ಇದು bullet rakshak ಕೊಡ್ತಾ ಇರುವಂತಹ ಸ್ಪಷ್ಟೀಕರಣ, ನಾನು ಸುಪಾರಿ ಕೊಟ್ಟೇ ಇಲ್ಲ ಅಂತ. ಬಟ್ Pratham ಹೇಳ್ತಾ ಇರುವಂತಹ ವರ್ಷನ್ ಬೇಕು ಅಂತಾನೆ ಸುಪಾರಿ ಕೊಟ್ಟು ನನ್ನ ವಿರುದ್ಧ ಷಡ್ಯಂತ್ರಗಳಾಯ್ತು, ಹೊಡೆಯೋದು ಪ್ರಯತ್ನಗಳು ಕೂಡ ಆಯ್ತು ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಿಯಾಕ್ಷನ್ Pratham ಕಡೆಯಿಂದ ಕೂಡ ಬಂತು. ಬಟ್ ಇಷ್ಟೆಲ್ಲ ಹೈಡ್ರಾಮಾ ಆದ ಬಳಿಕ ಮತ್ತೊಂದ್ಸಾರಿ Pratham ಹೇಳ್ತಾ ಇರೋದು, ನನಗೂ ಅವ್ರಿಗೂ ಯಾವುದೇ ರೀತಿಯ ದ್ವೇಷ ಇಲ್ಲ, ವೈಮನಸ್ಸು ಕೂಡ ಇಲ್ಲ, ಇಬ್ಬರ ಮಧ್ಯೆ ಕೂತು ಬಗೆಹರಿಸ್ಕೊಳ್ತೀವಿ ಬಿಡಿ ಅಂತ ನಟ Pratham ಈ ರಿಯಾಕ್ಷನ್ ಕೊಟ್ರು. ಇದನ್ನ ಮೊದಲೇ ಮಾಡಿದ್ರೆ ಇಷ್ಟೆಲ್ಲ ಹೈಡ್ರಾಮಾ ಆಗೋದು ತಪ್ತಿತ್ತಾ? ಬಹುತೇಕರ ಅಂದ್ಕೊಂಡ್ರಪ್ಪ ಇದು ಪಬ್ಲಿಸಿಟಿ ಗಿಮಿಕ, ಬೇಕು ಅಂತ ಮಾಡ್ತಿದ್ದಾರಾ ಅಂತ. ಬಟ್ ಆ ರೀತಿ ಏನಿಲ್ಲ, ಇಬ್ಬರ ಮಧ್ಯೆ ವೈಮನಸ್ಸಿಲ್ಲ, ದ್ವೇಷ ಇಲ್ಲ, ಕೂತು ಬಗೆಹರಿಸ್ಕೊಳ್ತೀವಿ ಅನ್ನುವಂಥ ರಿಯಾಕ್ಷನ್ ಅನ್ನ ನಟ Pratham ಕೂಡ ಕೊಟ್ಟಿದ್ದಾರೆ.
ಎಲ್ಲ ಕಲಾವಿದರು, ಕೆಲವೊಂದು ಆಗ್ಬಾರ್ದು ಆಗಿದೆ. ಈಗ ಇಲ್ಲಿ ಪ್ರೀತಿಯಿಂದ ಕರೆದಾಗ ಬಹಳ ಪ್ರೀತಿ, ರಾಖಿಯವರು ಪ್ರೀತಿಯಿಂದ ಕರೆದಿದ್ದಾರೆ, ಬಂದಿದ್ದೀವಿ, ಏನಕ್ಕೆ ವಿಶ್ವಾಸಕ್ಕೆ ಬಂದಿರೋದು. ಸೊ ಹಂಗಿದ್ದಾಗ ಎಲ್ಲೋ ಒಂದ್ ಕಡೆ ಆಗ್ಬಾರ್ದು ಒಂದಷ್ಟು ಘಟನೆ ನಡೆದಾಗ ತುಂಬಾ ಜನ ದೊಡ್ಡವರು ಸಹಿತ ಫೋನ್ ಮಾಡಿದ್ರು. ಯಾಕೆ ನಾನು ಇಪ್ಪತ್ತೆರಡು ಇಪ್ಪತ್ನಾಲ್ಕು ಲಕ್ಷಕ್ಕೆ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ಇಪ್ಪತ್ತೆರಡು ಇಪ್ಪತ್ಮೂರು ಇಪ್ಪತ್ನಾಲ್ಕು ಯಾವ ವಿಷಯನೂ ಹೊರಗಡೆ ಬರ್ದೇ ಇದ್ದಾಗ ಬಹಳ ಪ್ಲಾನ್ ಆಗೇ ನಾನು ಹ್ಯಾಂಡಲ್ ಮಾಡಿದೆ. ಯಾಕೆಂದ್ರೆ ನನ್ನ ಉದ್ದೇಶ ಯಾರಿಗೂ ತೊಂದರೆ ಮಾಡೋದಲ್ಲ. ಇಪ್ಪತ್ತೈದು ಏನಾಯ್ತು ಅಂದ್ರೆ ಜಗದೀಶ್ ಅವ್ರು ವಿಡಿಯೋ ಮಾಡಿ ಏನೋ ಹೇಳಿದ್ರು. ಸೊ ಹೇಳಿದಾಗ ಸೊ ಈ ಕ್ಲಾರಿಟಿ ಕೊಡೋದ್ರೆ ಕಷ್ಟ ಆಗುತ್ತೆ ಅಂತ ಹೇಳ್ಕೊಂಡು ನನಗೆ ಮಹೇಶ್ ಸಹಿತ ನನ್ನ ಸ್ನೇಹಿತರೆಲ್ಲ ಕೇಳ್ಕೊಂಡ್ರು. ಸರಿ ತಾಳಪ್ಪ ಮಾತಾಡ್ತೀನಿ ಅಂತ ಪುಣ್ಯಾತ್ಮನ್ಗೆ ಹೇಳಿದೆ. ನಾವು ಗುಟ್ಟಾಗೆ ಮುಗಿಸೋಣ ಅಂತ ಇದ್ವಿ ಸರ್. ಆ ಪುಣ್ಯಾತ್ಮ ತಗೊಂಡೋಗಿ ಲೈವ್ ಮಾಡ್ಬಿಡ್ತು. ಆ ಅಪ್ಪನ ಬಾಯಿ ಮುಚ್ಚಕ್ಕಾಯ್ತದ ನೀವು ಪ್ರಪಂಚದಲ್ಲಿ? ನನ್ನ ಸ್ನೇಹಿತರೆ, ನಾನು ನೇರವಾಗಿ ಒಂದ್ಸಲ ಭೇಟಿ ಮಾಡಿಲ್ಲ ಜಗದೀಶ್ ಅವ್ರನ್ನ, ಆ ವ್ಯಕ್ತಿ ನನಗೆ ಗೊತ್ತಿಲ್ಲ. ಸೊ ಮಾಡಿದಾಗ ನಾನು ನಿಲ್ಲಿಸ್ತಾ ಇದ್ರೆ ಇನ್ನಷ್ಟು ಸಿ ಎಂ ಆಸ್ಕಿಂಗ್, ಸಿ ಎಂ ಉತ್ತರ ಕೊಡಿ, ಹೋಮ್ ಮಿನಿಸ್ಟರ್ ಉತ್ತರ ಕೊಡಿ.